ಹಣಬಲದಿಂದ, ತೋಳ್ಬಲದಿಂದ ಮನುಷ್ಯರನ್ನ ಹೆದರಿಸಬಹುದು, ಆದ್ರೆ ದೈವವನ್ನ ಹೆದರಿಸಲಿಕ್ಕೆ ಸಾಧ್ಯ ಇಲ್ಲ. ದೈವದ ಆರಾಧನೆ ಮಾಡುವಂತಹ ತುಳುನಾಡಿನಲ್ಲೇ ಈ ರೀತಿಯ ಹೋರಾಟ ಮಾಡುವಂತಹ ಅನಿವಾರ್ಯತೆ ಬಂದದ್ದು ನಿಜಕ್ಕೂ ದುರಂತದ ಸಂಗತಿ. ಆ ಸಾನ್ನಿಧ್ಯದಲ್ಲಿದ್ದಂತಹ ಬಾವಿಯ ತೀರ್ಥ ಎಷ್ಟು ಪವಿತ್ರ ಅಂತ ಹೇಳಿದ್ರೆ, ಯಾವುದೇ ಕಾರ್ಕೋಟಕ ವಿಷಜಂತು ಕಚ್ಚಿ ಜೀವನ್ಮರಣ ಸ್ಥಿತಿಯಲ್ಲಿದ್ದವರನ್ನ ಆ ಕ್ಷೇತ್ರಕ್ಕೆ ಕರೆತಂದು ಆ ತೀರ್ಥ ಮತ್ತು ಮಣ್ಣನ್ನ ಜುಮಾದಿಯ ಹೆಸರು ಹೇಳಿ ಪ್ರೋಕ್ಷಣೆ ಮಾಡಿದ್ರೆ ಸಾಕು, ಕ್ಷಣ ಮಾತ್ರದಲ್ಲಿ ಬದುಕ್ತಾ ಇದ್ರು. ಇದು ವಿಜ್ಞಾನಕ್ಕೂ ಕೂಡ ಸವಾಲಾಗಿದ್ದಂತಹ ವಿಷಯ. ಸೂರ್ಯಚಂದ್ರರ ಕಾಲದವರೆಗೆ ನೆಲ್ಲಿದಡಿಯ ಮಣ್ಣು ನನ್ನ ಅಧೀನ, ಯಾವ ಕಾರಣಕ್ಕೂ ಕೂಡ ಈ ಮಣ್ಣನ್ನು ನಾನು ಬಿಡುವುದಿಲ್ಲ. ನನ್ನ ಸಾನ್ನಿಧ್ಯವನ್ನ ಸ್ಥಳಾಂತರಿಸುವುದಾದರೆ ನನ್ನ ತೀರ್ಥದ ಬಾವಿಯನ್ನು ಕೂಡ ಸ್ಥಳಾಂತರಿಸಿ ಅಂತ ದೈವ ಹೇಳಿತ್ತು. ಬಾಯಿಯಿಂದ ಶಾಪದ ವಾಕ್ಯ ಹೊರಟಿತ್ತು. ಅವತ್ತು ಕಂಪನಿಯ ಬೂಟ್ ನೆಕ್ಕುತ್ತಾ ಚೌಟರ ಮೇಲೆ ಕೈ ಮಾಡಿದವರಲ್ಲಿ ಹೆಚ್ಚಿನವರು ಇವತ್ತು ನೆಗೆದು ಬಿದ್ದು ಹೋಗಿದ್ದಾರೆ. ಆದರೆ ನೆಲ್ಲಿದಡಿಗುತ್ತಿನ ಜುಮಾದಿ ಮಾತ್ರ ಒಂದಿಂಚು ಜಾಗವನ್ನು ಕೂಡ ಬಿಡಲಿಲ್ಲ. ತಿರುವನಂತಪುರದ ಅನಂತ ಪದ್ಮನಾಭನ ಆರಾಟದ ಮೆರವಣಿಗೆಗಾಗಿ ಅಲ್ಲಿ ಪ್ರತಿ ವರ್ಷ ಒಂದು ದಿನ ಎಲ್ಲ ವಿಮಾನಗಳನ್ನ ಸ್ಥಗಿತಗೊಳಿಸಲಾಗುತ್ತೆ. ಇದು ಈ ದೇಶದ ಆರಾಧನಾ ಸಂಸ್ಕೃತಿಯ ವೈಶಿಷ್ಟ್ಯ.